Welcome to G seven friends. ನನಗೆ ಇವತ್ತೊಂದು ಸ್ವಲ್ಪ ಆರ್ಡರ್ ಬಂದಿದೆ. ಇದನ್ನು ಟಿ ವಿಯಲ್ಲಿ ನೋಡಲಿಕ್ಕೆ ನಿಮಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಯಾಕಂದರೆ ಒಂದೇ ಸಲ ಹತ್ತು ಜ್ಯುವೆಲ್ರಿ ಹತ್ತು ಜನ ಕಸ್ಟಮರ್ಗೆ ಒಂದೇ ದಿನ ಇವತ್ತು ಡೆಲಿವರಿ ಕೊಡಬೇಕಾಗುತ್ತೆ. ವಿಡಿಯೋ ಮಾಡಲಿಕ್ಕೆ ಕೂಡ ತುಂಬ ಟೈಮ್ ಆಗುತ್ತೆ. ನೀವು ಟೈಮ್ ತುಂಬ ಫ್ರೀ ಮಾಡ್ಕೊಂಡಿದ್ದಾಗ ವಿಡಿಯೋ ನೋಡಿ. ಮತ್ತು ಫ್ರೀ ಇಲ್ಲ ಅಂತಂದರೆ ಸುಮ್ಮನೆ ವಿಡಿಯೋ ನೋಡಿಬಿಟ್ಟು ಸ್ಕಿಪ್ ಮಾಡಬೇಡಿ. ನಿಮಗೆ ಯಾವಾಗ ಫ್ರೀ ಇರುತ್ತೋ ಅವಾಗ ಮಾತ್ರ ನೀವು ವಿಡಿಯೋ ನೋಡಿ. ಫಸ್ಟು ಬಂದು Mangalya ಚೈನ್, ಫಸ್ಟ್ ಬಂದು ಇದು ಬಂದು Mangalya ಚೈನ್ ಬಂದು ಕಸ್ಟಮರ್ ಸೆಲೆಕ್ಟ್ ಮಾಡಿರೋ ಡಿಸೈನು. ಇದು ಬಂದು ರೋಸ್ ಬಾಲ್ ಚೈನ್ ಅಂತೀವಿ ನಾವು. ಇದು ಕರಿಮಣಿ ಬಂದು ಮೂರು ಕಡೆ ಇರಬೇಕು ಅಂತೇಳಿ ಕಸ್ಟಮರ್ ಹೇಳಿದ್ರು, ಮೂರು ಕಡೆನೇ ಬಂದಿದೆ. ನಾನು ಹೇಳೋದಂದರೆ ಕರಿಮಣಿ ಈ ಥರ ಬಂದರೆ ನಿಮಗೆ Mangalya ಚೈನ್ ಲೈಫ್ ಬರಲ್ಲ. ಹಂಗಾಗಿ ಇದನ್ನು ನೀವು ಆದಷ್ಟು ಮೈಂಡಿಂದ ಅವಾಯ್ಡ್ ಮಾಡಿ. ಈ ಥರ ಕರಿಮಣಿ ಇರಬೇಕು ಅಂತ ಅಂದ್ಕೊಳ್ಳೋದನ್ನು ಬಿಟ್ಟಾಕ್ಬಿಡಿ, ತುಂಬ ಒಳ್ಳೆಯದು. ಯಾಕಂದರೆ ಇದು ಅರವತ್ತು ಗ್ರಾಮ್ Mangalya ಚೈನ್ ಇದ್ದರೂ ಕೂಡ ಇದ್ರ ಈ ಕಂಬಿಯಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಸುಮಾರು ಅಂದರೆ ಒಂದು ಐದು ವರ್ಷ ಮಾತ್ರ ಬಾಳ್ಗೆ ಬರುತ್ತೆ ಈ ಕಂಬಿ. ಮತ್ತು ಈ ಕಂಬಿನ ಚೇಂಜ್ ಮಾಡಿ ಮತ್ತೆ ಕರಿಮಣಿ ಹಾಕ್ಸ್ಕೋಬೇಕಾಗುತ್ತೆ. ಕರಿಮಣಿ ಇಲ್ಲ ಹವಳ ಯಾವುದಾದ್ರೂ ಬೇಕಾದರೂ ಹಾಕ್ಸ್ಕೋಬೋದು. ಲಾಸ್ಟ್ ಟೈಮ್ ಕಸ್ಟಮರ್ ಇದು ಹಳೆ ಚೈನ್ ಕೊಟ್ಟಾಗ ಅವರು ಹವಳ ಹಾಕ್ಕೊಂಡಿದ್ರು, ಒರಿಜಿನಲ್ ಹವಳ ಹಾಕ್ಕೊಂಡಿದ್ರು, ಅದು ಮೂರು ಕಡೆ ಇತ್ತು. ಈಗ ಮತ್ತೆ ಮೂರು ಕಡೆನೇ ಮ ಕರಿಮಣಿ ಇರಲಿ ಅಂತೇಳಿ ಕಸ್ಟಮರ್ ಹೇಳಿದ್ದಾರೆ. ಇದು ಹೊಸ ಚೈನ್, ಇದು ಹೊಸ ಡಿಸೈನ್ ಏನಲ್ಲ, ಇದು ಇದಕ್ಕೆ ಮೊದಲು ಕೂಡ ಮಾಡಿ ಮಾಡಿರೋ ಡಿಸೈನ್. ಮತ್ತು ಕಸ್ಟಮರ್ ಒಂದು ಹ್ಯಾಂಗಿಂಗ್ಸ್ ಒಂದು ಜೊತೆ ಹೇಳಿದ್ದಾರೆ, ಅದು ಕಸ್ಟಮರೇ ಸೆಲೆಕ್ಟ್ ಮಾಡಿರೋ ಡಿಸೈನ್ ಇದು. ಇದು ಬಂದು ಒಂಬತ್ತು ಗ್ರಾಮ್ ತೂಕ ಹೇಳಿದ್ರು, ಒಂಬತ್ತು ಗ್ರಾಮೇ ಆಗಿದೆ. ಇದು ಕಸ್ಟಮರು ಪಿಂಟ್ರೆಸ್ಟ್ ಆ್ಯಪಲ್ಲಿ ನೋಡಿ ಡಿಸೈನ್ ಸೆಲೆಕ್ಟ್ ಮಾಡಿರೋದು. ಹಾಗಾಗಿ ಕಸ್ಟಮರ್ ಏನಿದ್ರು ಅದೇ ಮಾಡ್ಕೊಡ್ತಿದ್ದೀವಿ, ಏನು ಚೇಂಜಸ್ ಇಲ್ಲ ಇದೊಂದು. ಮತ್ತು ಕಸ್ಟಮರ್ ಬಂದು ಅದೇ ಕಸ್ಟಮರ್ ಬಂದು ಅವ್ರಿಗೆ ಬ್ರದರ್ಗೆ ಒಂದು ಗಿಫ್ಟ್ ಮಾಡಲಿಕ್ಕೆ ಅಂತೇಳಿ ಈ ಥರ Rabar kada ಒಂದು ಹೇಳಿದರು. ಸಿಂಹ ಬಂದಿರುತ್ತೆ ಇಲ್ಲಿ ಸೈಡಲ್ಲಿ ಸೆಂಟ್ರಲ್ಲಿ. ಇದು ಕಡ ಬಂದ್ಬಿಟ್ಟು ಕಸ್ಟಮರ್ ಬಂದು ಐದು ಗ್ರಾಮ್ ಇದ್ದರು ತೂಕ, ಇದು ಆರೂವರೆ ಗ್ರಾಮ್ ತೂಕ ಇದೆ. ಏನು ಮಾಡೋಕ್ಕಾಗಲ್ಲ ತೂಕ ಏನಂದರೆ ಇದೇನಂದರೆ ರೆಡಿ ಬರ್ತವೆ ಇವೆಲ್ಲನೂ, ಮಾಡೋದೇನಿಲ್ಲ, ಪ್ರತಿಯೊಂದು ಕೂಡ ಇದು ರೆಡಿ ತೊಗೊಂಡು ಬಂದು ಕೊಡೋದಷ್ಟೇ. ಇವೆಲ್ಲ ಆರ್ಡರ್ ತೊಗೊಂಡು ಮಾಡೋದು ಏನಂಥದ್ದೇನಿಲ್ಲ ಇವು. ಅಂದರೆ Rabar kada ನೋಡಲಿಕ್ಕೆ ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿ. ಮತ್ತು ಬಂದು Mangalya ಚೈನ್ ಬಂದು ಕಸ್ಟಮರ್ ಒಂದು ಆರ್ಡರ್ ಮಾಡಿದ್ದಾರೆ. ಕಸ್ಟಮರ್ ಬಂದು ಇದು ಬಂದು ಕೆ ಆರ್ ಪುರದಲ್ಲಿ ಆರ್ಡರ್ ಮಾಡಿದ್ದು. ಇದು ತೂಕ ಬಂದು ಅರವತ್ತು ಗ್ರಾಮ್ ತೂಕ ಇದೆ. ಇದು ಇದು ಬಂದು ಸುಂದರಿ ಚೈನ್ ಅಂತೀವಿ. ಕಸ್ಟಮರ್ ಬಂದು ಕಸ್ಟಮರ್ ಇದು ಕೂಡ ಕಸ್ಟಮರೇ ಸೆಲೆಕ್ಟ್ ಮಾಡಿರೋ ಡಿಸೈನು. ಅವರು ಶಾಂಪಲ್ ಕೊಟ್ಟಿದ್ರು, ಈ ಥರ ಗುಂಡಿ ಇರಬೇಕು, ನಮಗೆ ಸೇಮ್ ಗುಂಡಿ ಇರಬೇಕು, ಸೇಮ್ ಕಟಿಂಗ್ ಇರಬೇಕು ಅಂತೇಳಿ ಹೇಳಿದರು. ಅದರಿಂದ ಸೇಮ್ ಇದನ್ನೇ ಮಾಡಬೇಕು ಮಾಡಿದ್ದೀವಿ. ಇದರಲ್ಲಿ ಏನೂ ಚೇಂಜಸ್ ಇಲ್ಲ. ಇದು ಬಾಳಿಕೆ ಚೆನ್ನಾಗಿ ಬರುತ್ತೆ. ಕಸ್ಟಮರ್ ಲಾಸ್ಟ್ ಟೈಮ್ ಇವ್ರು ಏನು ಮಾಡಿದ್ರು ಅಂದರೆ ರೋಪ್ ಚೈನ್ ಸೆಲೆಕ್ಟ್ ಮಾಡಿದರು. ರೋಪ್ ಚೈನ್ಗಿಂತ ಇದು ಬಾಳಿಕೆ ಚೆನ್ನಾಗಿ ಬರುತ್ತೆ ಮತ್ತು ನೋಡ್ಲಿಕ್ಕೆ ಕೂಡ ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶದಿಂದ ಈ ಸುಂದರಿ ಚೈನೇ ಡಿಸೈನ್ ಸೆಲೆಕ್ಟ್ ಮಾಡಿದ್ದೀವಿ. ಇದು ಕೂಡ ತೂಕ ಬಂದು ಅರವತ್ತು ಗ್ರಾಮ್ ಇದೆ. ಅದು ಎರಡೆಲೆ ಬಂದು ಅರವತ್ತು ಗ್ರಾಮ್ ಇದೆ. ಇದು ಸಿಂಗಲ್ ಎಲೆನೇ ಬಂದು ಅರವತ್ತು ಗ್ರಾಮ್ ಇದೆ. ಕಸ್ಟಮರ್ ಈ ಥರ ಇಷ್ಟಪಟ್ಟಿದ್ದಾರೆ, ಇದು ಇದು ಮಾಡಿದ್ವಿ. ಇದು ಉದ್ದ ಬಂದುಬಿಟ್ಟು ಇಪ್ಪತ್ತೈದು ಇಂಚ್ ಇರಬೇಕು ಅನಿಸುತ್ತೆ, ಇಪ್ಪತ್ತೈದು ಇಪ್ಪತ್ತಾರು ಇಂಚಿನೇ ಇರುತ್ತೆ.
ಮತ್ತೆ ಬಂದು ಸರ ಒಂದು ಆರ್ಡರ್ ಮಾಡಿದ್ದಾರೆ ಕಸ್ಟಮರ್. ಇದು ಶಾಂಪಲ್ ಡಿಸೈನ್ ಕೊಟ್ಟಿದ್ರು ಅವ್ರ ಕಸ್ಟಮರ್. ಇದು ತುಂಬ ಚೆನ್ನಾಗಿ ಬಂದಿದೆ. ಕಲರ್ ಬೀಡ್ಸ್ ಆಗಿರ್ಬೋದು, ಮತ್ತು ಫಿನಿಶಿಂಗ್ ಆಗಿರ್ಬೋದು, ಡಾಲರಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಇದು ತೂಕ ಬಂದು ಕಸ್ಟಮರ್ ಬಂದು ನಲ್ವತ್ತು ಗ್ರಾಮ್ ಹೇಳಿದರು. ಇದು ನಲ್ವತ್ತು ಗ್ರಾಮ್ ಆಗಿಲ್ಲ, ಐವತ್ತು ಗ್ರಾಮ್ ಸಮಥಿಂಗ್ ಆಗಿದೆ. ಐವತ್ತು ಗ್ರಾಮ್ ಐವತ್ತೊಂದು ಗ್ರಾಮ್ ಆಗಿದೆ. ಇದು ಇದಕ್ಕೆ ಬೀಡ್ಸ್ ಬಂದಿದೆ, ಮತ್ತು ಈ ಬೀಡ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಇದು ಬೀಡ್ಸ್ ಬೀಡ್ಸ್ ತೂಕ ಲೆಸ್ ಕೊಡ್ತಾರೆ. ಮತ್ತು ಇದೇನಂದರೆ ಇದಕ್ಕೆ ಮೇಕಿಂಗ್ ಚಾರ್ಜ್ ಸ್ವಲ್ಪ ಜಾಸ್ತಿನೇ, ಯಾಕಂದರೆ ಇದು ಪ್ರತಿಯೊಂದು ಕೂಡ ಕೈಯಲ್ಲಿ ಮಾಡಿರೋದು, ಒಂಥರ ಹೈಡ್ರೋಲಿಕ್ ಅಂತ ಕೆಲಸ ಬರುತ್ತೆ, ಅದರಲ್ಲಿ ಮಾಡಿರೋದು. ಇದು ಎಷ್ಟು ಲೈಟ್ ವೇಟ್ ಮಾಡೋಕ್ಕೋದ್ರೂ ಕೂಡ ಅಷ್ಟು ತೂಕ ಆಗೇ ಆಗಿರುತ್ತೆ. ಹಂಗಾಗಿ ಇದನ್ನು ಏನು ಮಾಡೋಕ್ಕಾಗಲ್ಲ, ಇದರಲ್ಲಿ ಕಾಂಪ್ರಮೈಸ್ ಆಗಬಾರ್ದು. ಅದು ಕಸ್ಟಮರ್ ಇಷ್ಟೇ ತೂಕ ಇರಬೇಕು ಅಂತ ಹೇಳಿದ್ರೆ ಇದು ಮಾಡ್ಲಿಕ್ಕಾಗಲ್ಲ. ಯಾಕಂದರೆ ಪ್ರತಿಯೊಂದು ಕೂಡ ಫಸ್ಟ್ ಟೈಮ್ ಮಾಡುವಾಗ ಇದೆಲ್ಲ ನೀವು ದೊಡ್ಡ ದೊಡ್ಡ ಜ್ಯುವೆಲ್ರಿ ಶಾಪ್ಗಳಲ್ಲಿ ನೋಡಿದ್ದಾರೆ. ದೊಡ್ಡ ದೊಡ್ಡ ಜ್ಯುವೆಲ್ರಿ ಶಾಪ್ಗಳಂದರೆ ಸುಮಾರು ಕೆ ಜಿಗಟ್ಟಲೆ ತಗೊಳ್ತಾರೆ. ಅಂಥ ಅಂಗಡಿಗಳಲ್ಲಿ ಮಾತ್ರ ನೀವು ನೋಡಿರ್ತಾರೆ ಇಂಥ ಡಿಸೈನ್. ಅವ್ರು ಏನಂದರೆ ತೂಕಗಳು ನೋಡಲ್ಲ ಅವರು. ಒಂದು ಇನ್ನೊಂದು ಬಂದು ನೆಕ್ ಚೈನ್ ಒಂದು ಕಸ್ಟಮರ್ ಆರ್ಡರ್ ಮಾಡಿದ್ದಾರೆ ಚಿಂತಾಮಣಿಯಿಂದ. ಇವ್ರು ಅಂದ್ರೆ ಅಂದರೆ ಅವರ ಅವ್ರಿಗೆ ಚಿಕ್ಕ ಮಗುಗೆ ಗಿಫ್ಟ್ ಮಾಡ್ಲಿಕ್ಕೆ ಅಂತೇಳಿ ಇದು ಆರ್ಡರ್ ಮಾಡಿದೆ. ಇದು ಬಂದು ತೂಕ ಬಂದ್ಬಿಟ್ಟು ಬರೀ ಆರು ಗ್ರಾಮಿಂದ ಎಂಟು ಗ್ರಾಮ್ ಬರುತ್ತೆ ಅಷ್ಟೇ. ಕಸ್ಟಮರ್ ಹೇಳೋರು ಒಂದು ಐದು ಆರು ಗ್ರಾಮಲ್ಲಿ ಸಾಕು ಅಂತೇಳಿ ಇದು ಆರು ಗ್ರಾಮ್ ಆಗಿದೆ. ಇದನ್ನು ಬಂದ್ಬಿಟ್ಟು ನಾವು ಲೋಟಸ್ ಚೈನ್ ಅಂತೀವಿ. ಇದೇನಾದರೆ ತುಂಬ ಸ್ಮೂತ್ ಆಗಿರುತ್ತೆ, ನೋಡ್ಲಿಕ್ಕೆ ಕೂಡ ತುಂಬ ದೊಡ್ಡದಾಗಿರುತ್ತೆ. ನೋಡ್ಬೋದು ನೀವು, ಆರು ಗ್ರಾಮ್ಗೆ ಇಷ್ಟು ದೊಡ್ಡದಾಗಿರೋ ಚೈನ್ ಅಂತಂದರೆ ನಿಮಗೆ ಅಂದ್ರೆ ಒಂದು ಇಪ್ಪತ್ತ್ಮೂರು ಗ್ರಾಮ್ ಚೈನ್ ಥರ ಕಾಣುತ್ತೆ ಇದು. ಇದೇನಂದ್ರೆ ಮಕ್ಕಳಿಗೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ದೊಡ್ಡವ್ರು ಕೂಡ ಹಾಕೋಬೋದು. ಆದರೆ ಇದು ಉದ್ದ ಹದಿನಾರು ಇಂಚ್ ಇದೆ ಅನ್ಸುತ್ತೆ, ಹದಿನಾರು ಹದಿನೆಂಟು ಇದೆ ಇದೆ ಹಾಕೋಬೋದು, ದೊಡ್ಡವ್ರು ಕೂಡ ಹಾಕೋಬೋದು. ಚಿಕ್ಕವ್ರಿಗೆ ಅಂತೇಳಿ ಇವ್ರು ಮಾಡಿಸಿರೋದು, ಬೇಕಾದ್ರೆ ದೊಡ್ಡವ್ರು ಕೂಡ ಹಾಕೋಬೋದು. ಇದು ಲೋಟಸ್ ಚೈನ್ ಅಂತೀವಿ ಇದನ್ನು. ನೋಡ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಬಂದ್ಬಿಟ್ಟು ಎಷ್ಟು ಹೇಳಿದಾರೆ ಗೊತ್ತಿಲ್ಲ, ಇಪ್ಪತ್ತು ಗ್ರಾಮ್ ಆಗಿದೆ ಇದು. ಇದು ಡಿಸೈನ್ ಕೂಡ ನಾನು ಮತ್ತೆ ಕೊನೆಯಲ್ಲಿ ವಿಡಿಯೋದಲ್ಲಿ ತೋರಿಸ್ತೀನಿ ಪ್ರತಿಯೊಂದನ್ನು. ಪಟ್ಟಂತ ವಿಡಿಯೋದಲ್ಲಿ ತೋರಿಸ್ಬಿಡ್ತೀನಿ, ಯಾಕಂದ್ರೆ ಟೈಮ್ ಇಲ್ಲ ಪ್ರತಿಯೊಂದು ಹೇಳ್ಕೊಂಡು ಏನಿಲ್ಲ, ಡಿಸೈನ್ ಎಲ್ಲ ನಿಮ್ಗೆ ನೋಡ್ಕೊಳ್ಳಿ ಅಂತ ಹೇಳಿ ನಾನು ವಿಡಿಯೋ ಮಾಡ್ತಿದ್ದೀನಿ ಅಷ್ಟೇ. ಯಾಕಂದ್ರೆ ಇಷ್ಟು ಆರ್ಡರ್ ಬಂದಿದೆಯಲ್ಲ, ಅದ್ರ ಬಗ್ಗೆ ಮಾಡಿದ್ರೆ ಸ್ವಲ್ಪ ಬಿಲ್ಡಪ್ ಆಗಿರುತ್ತೆ ಅಂತ ವಿಡಿಯೋ ಮಾಡ್ತಿರೋದು ಅಷ್ಟೇ ಉದ್ದೇಶ. ಮತ್ತೆ ಇನ್ನೊಂದು ಬಂದು Nacklace ಒಂದು ಆರ್ಡರ್ ಬಂದಿದೆ. ಇದು ಬಂದು ಕೋಲಾರದಿಂದ ಆರ್ಡರ್ ಮಾಡಿರೋದು ಕಸ್ಟಮರು. Nacklace ಬಂದ್ಬಿಟ್ಟು ಕಸ್ಟಮರೇ ಸೆಲೆಕ್ಟ್ ಮಾಡಿದ್ದು. ಇವರು ಕಸ್ಟಮರ್ ಏನಂದ್ರೆ ಅಂಗಡಿ ಕೂಡ ಬಂದಿಲ್ಲ, ಅವರು ಕೋಲಾರಲ್ಲಿ ಅವರು ಅವ್ರು ಹೇಳಿದ್ರು ಈ ಥರ ಕಾಲ್ ಮಾಡಿ ನಾವು ಚಿಂತಾಮಣಿ ಕೂಡ ಬರೋಕ್ಕಾಗಲ್ಲ, ಕೇರಂ ಕೂಡ ಕೆ ಆರ್ ಪುರಂ ಕೂಡ ಬರ್ಲಿಕ್ಕಾಗಲ್ಲ, ನೀವೇ ಬಂದು ಮನೆಗೆ ಬಂದು ಅಮೌಂಟ್ ಇಸ್ಕೊಂಡು ಹೋಗ್ತೀರಾ ಅಂತ ಕೇಳಿದ್ರು. ಸರಿ ಅಂತೇಳಿ ನಾವೇ ಹೋಗಿ ಆ ಮನೆ ಹತ್ರ ಹೋಗಿ ಅಮೌಂಟ್ ಇಸ್ಕೊಂಡು ಬಂದು ಇವಾಗ ಮತ್ತೆ ಇವತ್ತು ಇಲ್ಲ ನಾಳೆ ಡೆಲಿವರಿ ಕೊಟ್ಬಿಡ್ತೀನಿ ಇದನ್ನು. ಇದು ತೂಕ ಬಂದು ಕಸ್ಟಮರ್ ಬಂದು ಇಪ್ಪತ್ತೈದು ಗ್ರಾಮ್ ಹೇಳಿದರು, ಇದು ಇಪ್ಪತ್ತಾರೂವರೆ ಗ್ರಾಮ್ ಆಗಿದೆ. ಅಂದರೆ ಇದು ಬೀಡ್ಸ್ ತೂಕ ಮೈನಸ್ ಆಗುತ್ತೆ ನನ್ನ ಪ್ರಕಾರ, ಆದರೆ ಒಂದು ಗ್ರಾಮ್ ಅಷ್ಟು ಜಾಸ್ತಿ ಆಗಿರ್ಬೋದು ಅಷ್ಟೇ ಇದು. ಇದು Nacklace ಕೂಡ ತುಂಬ ಚೆನ್ನಾಗಿದೆ ಡಿಸೈನ್. ಇದು ನಿಮ್ಮ ಕೊನೆಯಲ್ಲಿ ತೋರಿಸ್ತೀನಿ. ನಿಮ್ಗೇನಾದ್ರು ಇದು Nacklace ಬೇಕಾದ್ರೆ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ತುಂಬ ಚೆನ್ನಾಗಿದೆ Nacklace. Kanti ಒಂದು ಹೇಳಿದ್ದಾರೆ, ಕಂಟಿಗೆ ತಕ್ಕಂಗೆ ಇದೊಂದು ಡಿಸೈನ್ ಹೇಳಿದ್ದಾರೆ, ತುಂಬ ಚೆನ್ನಾಗಿದೆ ಇದು ವಾಲೆ ಕೂಡ.
ಸ್ವಲ್ಪ ದೊಡ್ಡದಾಗಿದೆ ಸೈಜ್, ಆದರೂ ಕೂಡ ಚೆನ್ನಾಗಿದೆ. ಇದು Kanti ಮಾತ್ರ ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್. ಇದಕ್ಕೆ ಮೊದಲು ಯಾರಾದರೂ ನನ್ನ Kanti ಕೇಳ್ತಿದ್ರೆ ನಾನು ಬೇಡ, ಏನು ಚೆನ್ನಾಗಿರಲ್ಲ ಅಂತ ಹೇಳ್ತಿದ್ದೆ. ಆದರೆ ಈ ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ ಬಂದಿದೆ ಕಸ್ಟಮರ್ ಆರ್ಡರ್ ಮಾಡಿರೋದು. ಇದು ತೂಕ ಬಂದುಬಿಟ್ಟು ಮೂವತ್ತೆರಡು ಗ್ರಾಮ್ ಇದೆ, ಅದಕ್ಕೆ ಚೆನ್ನಾಗಿರೋದು. ಲಾಸ್ಟ್ ಟೈಮ್ Kanti ಅಂದರೆ ಒಂದು ಕಸ್ಟಮರ್ ಕೇಳಿದ್ರು ನನಗೆ, ಕೇಳಿದೆ. ಇವಾಗ ಇದು ನೋಡಿದ್ರೆ ಅದು ಒಂದು ವೇಳೆ ಮಾಡಿಸ್ಕೋಬೇಕಂದ್ರೆ ಮಾಡಿಸ್ಕೋಬೋದು. ಮೂವತ್ತೆರಡು ಗ್ರಾಮ್ ಇದೆ ಅಂದರೆ ಇಂಚುಮಿಂಚು Nacklace ಥರ, Nacklace ಎಷ್ಟು ತೂಕ ಬರುತ್ತೋ ಅದಕ್ಕಿಂತ ಜಾಸ್ತಿನೇ ಬಂದಿದೆ ಇದು Kanti. ಇದು Kanti ಮತ್ತು ವಾಲೆ ಎರಡು ಸೇರಿ ಪರವಾಗಿಲ್ಲ, ಒಂದು ಇಪ್ಪತ್ತೈದು ಗ್ರಾಮ್ ಆಗುತ್ತೆ ಅಂದ್ಕೊಳ್ಳಿ ವಾಲೆ ಬಿಟ್ಟರೆ. ವಾಲೆನಿದ್ರಕ್ಕೆ ಸೆಟ್ ಇದ್ದರೆ ಚೆನ್ನಾಗಿರುತ್ತೆ. Kanti ತೋರಿಸ್ತೀನಿ ರೀ. ಹಾಂ, ಮತ್ತು ನೀವು Kanti ನೋಡ್ಬೋದು. Kanti ಡಿಸೈನ್ ತುಂಬ ಚೆನ್ನಾಗಿದೆ ಇದು. ಇದು ತುಂಬ ಡಿಫ್ರೆಂಟ್ ಆಗಿದೆ. ಇದು ಒಂಥರ Nacklace ಥರನೂ ಕಾಣುತ್ತೆ, ಒಂಥರ Kanti ಥರನೂ ಕಾಣುತ್ತೆ. ಇದೇ ಅಂದರೆ ಇಲ್ಲಿಂದ ಇಲ್ಲಿ ಬಂದು Kanti ಥರ ಡಿಸೈನ್ ಮಾಡಿದ್ದಾರೆ, ಮತ್ತು ಇಲ್ಲಿ ಬಂದು Nacklace ಥರ ಕಡೆ Nacklace ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ನೋಡಿ, ಏನಾದ್ರು ಈ ಥರ ಬೇಕಿದ್ರೆ ಮಾಡಿಸ್ಕೊಳ್ಳಿ, ಒಂದು ಇಪ್ಪತ್ತೈದು ಗ್ರಾಮಲ್ಲಿ ಆಗುತ್ತೆ. ಇದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ತುಂಬ ಚೆನ್ನಾಗಿದೆ ಇದು. ಡಿಸೈನ್ ಅಂತೂ ತುಂಬ ಎಕ್ಸಲೆಂಟ್ ಆಗಿದೆ. ಯಾಕಂದರೆ ನಾನು ಹೇಳೋದ್ರೆ ನೀವು ಅಂಗಡಿಗೆ ಹೋಗಿ ಡಿಸೈನ್ ಸೆಲೆಕ್ಟ್ ಮಾಡೋಕ್ಕಿಂತ ನೀವು ಕೂತ್ಕೊಂಡು ಮನೆಯಲ್ಲೇ ಕೂತ್ಕೊಂಡು ಫ್ರೀ ಇದ್ದಾಗ ಒಂದಿನ ಅಲ್ಲದೆ ಒಂದು ವಾರ ವೆಯ್ಟ್ ಮಾಡಿ ನೀವು ಒಳ್ಳೆ ಡಿಸೈನ್ ಸೆಲೆಕ್ಟ್ ಮಾಡ್ಬೋದು. ಅದಕ್ಕೆ ನೀವು ಜಿ ಸಿ ಎನ್ ಏನೇ ಆರ್ಡ್ರ್ ಕೊಟ್ಬಿಟ್ಟು ಡಿಸೈನ್ ತುಂಬ ಚೆನ್ನಾಗಿ ಬರೋಕ್ಕೆ ಕಾರಣ ಏನಂದರೆ ಅದೇ, ನೀವು ಮನೆಯಲ್ಲೇ ಕೂತ್ಕೊಂಡು ಡಿಸೈನ್ ಸೆಲೆಕ್ಟ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಮಂಗಲ ಸರಕ್ಕೆ ಗುಂಡು ಹೇಳಿದ್ದಾರೆ ಕಸ್ಟಮರು. ಈ ಗುಂಡು ಬಗ್ಗೆ ಕೂಡ ನಾನು ಕೊನೆಯಲ್ಲಿ ವಿಡಿಯೋದಲ್ಲಿ ಹೇಳ್ತೀನಿ. ಇದು ಒಂದಾಯಿತು. ಮತ್ತೆ ಬಂದು ಒಂದು ಕಸ್ಟಮರ್ ಬಂದು ನಮಗೆ ದೀಪಗಳು ಮತ್ತು ಬೆಳ್ಳಿ ಬೆಳ್ಳಿ ಕಳಶ ಒಂದು ಹೇಳಿದರು. ಕಳಶ ಬಂದು ಪ್ಲೈನಲ್ಲಿ ಇರಬೇಕು ಅಂತ ಹೇಳಿದ್ರು, ಪ್ಲೈನಲ್ಲೇ ಇದೆ ಇದು. ಅವರು ದೀಪಗಳು ಹೇಳಿದರು, ದೀಪಗಳು ಆರ್ಡರ್ ಮಾಡಿದ್ದೀವಿ. ಇನ್ನೊಂದು ಸ್ವಲ್ಪ ಒಂದು ಹತ್ತು ಹದಿನೈದು ದಿನ ಆದಮೇಲೆ ಅದು ದೀಪಗಳು ಬರುತ್ತೆ. ಈ ಕಳಶ ಬಂದು ತೂಕ ಬಂದು ಮುನ್ನೂರು ಗ್ರಾಮಲ್ಲಿ ಆಗಿದೆ. ಇದು ಬಂದು ನೈಂಟಿ ಟೂ ಪಾಯಿಂಟ್ ಹಾಲ್ಮಾರ್ಕಲ್ಲಿ ಮಾಡಿರೋದು. ನಾನು ಹೇಳಂದ್ರೆ ತುಂಬ ಜನ ಬೆಳ್ಳಿ ಐಟಮ್ ಏನಾದರೂ ಕೇಳಿದಾಗ ನಿಮ್ಗೆ ನೆಸಿಟಿ ಇದ್ರೆ ಮಾತ್ರ ತಗೊಳ್ಳಿ ಅಂತ ಹೇಳ್ತೀನಿ. ಮತ್ತೆ ಬಂದು ಅದೇ ಅವ್ರ ಫ್ರೆಂಡ್ ಒಬ್ಬರು ಬಂದು ನಮಗೆ ಬಂದು ಈ ಥರ ಇದು ಪ್ರಸಾದ ಇಡ್ಲಿಕ್ಕೆ ಇದನ್ನೇನೋ ಅಂದರು ಅವ್ರು, ನನ್ನ ಹೆಸರು ಗೊತ್ತಿಲ್ಲ ಇದ್ರ ಇದ್ರ ಹೆಸರು, ಅವ್ರನ್ನೇ ಕೇಳಬೇಕು. ಮತ್ತೆ ಇದು ಇದು ನನಗೆ ಶಾಂಪಲ್ ಫೋಟೋ ಕೊಟ್ಟಿದ್ರು, ಈ ಥರ ಬೇಕು ಮಂಜು ಅವರೇ ಅಂತ. ಆಯಿತು ಮೇಡಮ್ ಇದು ಕೊಡ್ತೀನಿ ಅಂತ ಹೇಳಿದೆ, ಇವು ಕೊಟ್ಟಿದ್ದೀನಿ. ಇದು ಬಂದು ಅರವತ್ತ ಐದು ಗ್ರಾಮ್ ಇದೆ ಎರಡೂ ಸೇರಿ. ಇದು ಇದೇನಂದರೆ ದೇವರಿಗೆ ನಾವು ಏನಾದರೂ ಪ್ರಸಾದ ಮಾಡಿ ಇಡೋಕ್ಕೆ ಅಂತೇಳಿ ಇದನ್ನು ಇಡೋ. ಇದು ತಿರುಪತಿಯಲ್ಲಿ ನಾವು ನೋಡಿರುತ್ತೇವೆ, ತಿರುಪತಿಯಲ್ಲಿ. ಇದು ತುಂಬ ಚೆನ್ನಾಗಿದೆ. ನಿಮ್ಗೆ ಏನಾದ್ರು ಈ ಥರ ಬೇಕಿದ್ರೆ ದೇವ್ರಿಗೆ ಪ್ರಸಾದ ಇಡ್ಲಿಕ್ಕೆ ಅಂತೇಳಿ ಇದು ಮಾಡಿರೋದು. ನಿಮ್ಗೆ ಏನಾದ್ರು ಬೇಕಿದ್ರೆ ಈ ಥರ ಇದ್ರೆ ಆರ್ಡರ್ ಮಾಡಿ. ಮತ್ತು ಅದರಲ್ಲಿ ಡಿಸೈನ್ ಕಳಿಸಿ ಅದು ಇದು ಅಂತ ಕೇಳಬೇಡಿ. ನಿಮ್ಗೆ ಬೇಕು ಹಂಗೆ ಅಂತ ಅನ್ಸಿರೋದನ್ನು ಹೇಳಿ ನಾನು ತಂದು ಕೊಟ್ಬಿಡ್ತೀನಿ. ಮತ್ತು ಅದರಲ್ಲಿ ಡಿಸೈನ್ಸ್ ಇದೆಯಾ, ಸೈಜ್ ಇದೆಯಾ ಇವೆಲ್ಲ ಕೇಳಬೇಡಿ. ನಿಮ್ಮ ಬಜೆಟ್ ಹೇಳಿ ಅದ್ರಲ್ಲಿ ತಂದು ಕೊಟ್ಬಿಡ್ತೀವಿ. ಇವಾಗ ಕಸ್ಟಮರ್ ಏನಾದ್ರು ತಲೆ ತಿನ್ನಲ್ಲ ಇವರು. ಅವ್ರಿಗೆ ಸ್ವ ಒಂದು ನೂರು ಗ್ರಾಮ್ ಜಾಸ್ತಿ ಆಗಿರ್ಬೋದು, ನೂರು ಗ್ರಾಮ್ ಕಡಿಮೆ ಆಗಿರೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಅವರು. ಇದ್ರೆ ಅವ್ರಿಗೆ ಇರುತ್ತಲ್ಲ, ಕಡಿಮೆ ಆದರೂ ಅವ್ರಿಗೆ ಕಡಿಮೆ ಆಗುತ್ತೆ, ಜಾಸ್ತಿ ಆದರೆ ಜಾಸ್ತಿ ಆಗುತ್ತೆ ಅಷ್ಟೇ.
ನೀವು ಆ ಥರ ಬ್ರಾಡ್ ಬ್ರಾಡ್ ಮೈಂಡ್ ಆಗಿರಿ, ತುಂಬ ಒಳ್ಳೆಯದು. ತುಂಬ ಒಳ್ಳೆ ಇರೋ ಚೆನ್ನಾಗಿರೋ ಜ್ಯುವೆಲ್ರಿನೂ ಕೊಡ್ಬೋದು ನೀವು. ತುಂಬ ಜನ ಏನು ಮಾಡ್ತಾರೆ, ಕ್ವಶನ್ಗಳ ಮೇಲೆ ಕ್ವಶನ್ಗಳು ಮಾಡಿಬಿಟ್ಟು ಸುಮ್ಮನೆ ಏನು ಅಕ್ಕರೆ ಇಲ್ಲ ಇರೋದೆಲ್ಲ ಡಿಸೈನ್ಗೆಲ್ಲ ಸೆಲೆಕ್ಟ್ ಮಾಡಿ ಕೊನೆಗೆ ಅವ್ರಿಗೂ ಸಮಾಧಾನ ಇರೋ ನಮಗೂ ಸಮಾಧಾನ, ಟೆನ್ಷನ್ ಟೆನ್ಷನ್ ಇರುತ್ತೆ. ಆದರೆ ಈ ಥರ ಕಸ್ಟಮರ್ ಸಿಗೋದು ತುಂಬ ಕಷ್ಟ. ಅವ್ರು ಏನಂದರೆ ಬರ್ತಾರೆ ಅಂಗಡಿಗೆ ಬಂದು ಇಷ್ಟು ಅಮೌಂಟು ಒಂದು ಒಂದು ಐದು ಹತ್ತು ಸಾವಿರ ಜಾಸ್ತಿ ಆದರೂ ಪರವಾಗಿಲ್ಲ, ನೀವು ಚೆನ್ನಾಗಿರೋದು ನೀವೇ ತೊಗೊಂಡು ಬಂದುಬಿಡಿ ಅಂತ ಹೇಳ್ತಾರೆ. ಆ ಥರ ಹೇಳಿದಾಗ ಅವ್ರಿಗಿಂತ ಹೆಚ್ಚಾಗಿ ನಾವು ಯೋಚನೆ ಮಾಡ್ತೀವಿ, ಯಾವ್ದು ಕೊಟ್ಟರೆ ಕಸ್ಟಮರಿಗೆ ಚೆನ್ನಾಗಿರುತ್ತೆ, ಏನು ಕೊಟ್ಟರೆ ಖುಷಿ ಪಡ್ತಾರೆ. ಆ ಖು ಅವ್ರು ಖುಷಿ ಪಡೋದೇ ನಂಗೆ ಬೇಕಾಗಿರೋದು. ಕಸ್ಟಮರ್ಗೆ ಸುಮ್ಮನೆ ನಾವು ತಗೊಟ್ಬಿಟ್ಟು ಲಾಭ ತೊಗೊಳ್ಳೋದಲ್ಲ, ಕಸ್ಟಮರ್ಗೆ ಇಷ್ಟ ಆಗಬೇಕು ಆ ಜ್ಯುವೆಲ್ರಿನ. ಆ ಥರ ಆದ್ರೇ ನನಗೆ ಸಂತೋಷ ಅನ್ಸೋದು. ಇಲ್ಲಾಂದರೆ ಕಸ್ಟಮರ್ ಏನೋ ಸಮಾಧಾನವಾಗಿ ಇಲ್ಲದೆ ತೊಗೊಂಡೋದ್ರೆ ಅದು ನಂಗೆ ಸಮಾಧಾನ ಅನ್ಸಲ್ಲ. ಹ್ಞೂ ಆಯಿತಾ? ನಿಮಗೆ ಹೆಚ್ಚಾಗಿ ನಾನು ಯೋಚನೆ ಮಾಡ್ತೀನಿ ಅದನ್ನು. ನಿಮಗೆ ಏನಾದರೂ ಈ ಥರ ಬೇಕಿದ್ರೆ ಬಂದು ಜಿ ಸೆನಲ್ಲಿ ಆರ್ಡ್ರ್ ಮಾಡಿ. ಮತ್ತು ಮತ್ತೆ ಹೇಳ್ತಿದ್ದೀನಿ, ತುಂಬ ಟೈಮ್ ಫ್ರೀ ಮಾಡಿಕೊಂಡು ವೀಡಿಯೋ ನೋಡಿ. ತುಂಬ ಚೆನ್ನಾಗಿದೆ ಡಿಸೈನ್ಸ್ ಅಂತೂ, ಸುಮ್ಮನೆ ಹೇಳ್ತಿಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ನಾನು ಹೇಳ್ತಿಲ್ಲ. ಚೆನ್ನಾಗಿದ್ರೆ ಅದನ್ನೇ ಚೆನ್ನಾಗಿದೆ ಅಂತ ಹೇಳೋದು. ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ನಾನು ಖುಷಿ ನನಗೆ ಖುಷಿ ಅನ್ಸಿದ್ರೆ ನಾನು ವೀಡಿಯೋ ಮಾಡೋದು, ಇಲ್ಲಾಂದರೆ ಹಂಗೆ ಡೆಲಿವರಿ ಕೊಟ್ಬಿಡ್ತೀನಿ ಒಂದೊಂದ್ಸಲ, ಟೈಮ್ ಇಲ್ಲ ಅಂದರೂ ಕೂಡ ಏನಿಲ್ಲ ಅಂದರೂ ಕೂಡ. ಅದಕ್ಕೆ ನಾನು ಇವತ್ತು ತುಂಬ ಚೆನ್ನಾಗಿ ಬಂದಿದೆ ಜ್ಯುವೆಲ್ರಿ. ಪ್ರತಿಯೊಂದು ಕೂಡ ನಾನು ಫೋಟೋ ತೆಗಿತೀನಿ ಮತ್ತು ಸ್ವಲ್ಪ ಅದರ ಬಗ್ಗೆ ಡೀಟೇಲ್ ಹೇಳ್ತೀನಿ. ಟೈಮ್ ಸ್ವಲ್ಪ ಫ್ರೀ ಮಾಡ್ಕೊಳ್ಳಿ. ನಾನು ಹೇಳಿರೋದೇ ಸುಮಾರು ಅಂದರೆ ಒಂಬತ್ತು ಹತ್ತು ನಿಮಿಷ ಆಗಿರ್ಬೋದು ನಾನು ಮಾತಾಡಿರೋ ಮಾತುಗಳೇ. ವಿಡಿಯೋದಲ್ಲಿ ನೋಡಲಿಕ್ಕೆ ಒಂದು ಹತ್ತು ನಿಮಿಷ ಟೈಮ್ ಕೊಡಿ. ಫ್ರೀ ಆಗಿದ್ದಾಗ ಮಾತ್ರ ನೋಡಿ, ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಯೂಸ್ ಆಗುತ್ತೆ ಅಂದರೆ ಶೇರ್ ಮಾಡಿ. ಪ್ರತಿಯೊಂದು ಜ್ಯುವೆಲ್ರಿ ಕೂಡ ನೀವು ಅಂಗಡಿಗೆ ಹೋಗಿ ರೆಡಿ ತೊಗೊಳ್ಳೋದಕ್ಕಿಂತನೂ ಈ ಥರ ನೀವು ಫೋನಲ್ಲೇ ಸೆಲೆಕ್ಟ್ ಮಾಡಿ ಮಾಡಿಸೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್ಸು. ಇದಂತೂ ಪಕ್ಕ. ಹ್ಞೂ ನೋಡಿ, ಮತ್ತೆ ಇನ್ನು Mangalya ಚೈನ್ಗಳು ಇನ್ನೂ ಒಂದೆರಡು ಮೂರು ಇದ್ದಾವೆ, ಅದ್ರ ಬಗ್ಗೆನೂ ವೀಡಿಯೋ ಮಾಡ್ತೀನಿ. ನಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಯೂಸ್ ಆಗುತ್ತೆ. Thank you. ತಪ್ಪದೆ ವಿಡಿಯೋ ನೋಡಿ ಕೊನೆಯಲ್ಲಿ. ಈ ಬಿಟ್ಸ್ ಥರ ಬಂದುಬಿಟ್ಟು ಕಸ್ಟಮರ್ ಹೇಳಿದ್ದು ಬಂದು ನಲ್ವತ್ತು ಗ್ರಾಮ್ ತೂಕ ಹೇಳಿದ್ದು. ಇದು ನಲ್ವತ್ತು ಗ್ರಾಮ್ ಆಗಿಲ್ಲ, ನಲ್ವತ್ತರಿಂದ ಐವತ್ತು ಗ್ರಾಮ್ವರೆಗೂ ಆಗಿದೆ. ಅಂದರೆ ಹತ್ತು ಹತ್ತು ಗ್ರಾಮ್ ಅಷ್ಟು ಜಾಸ್ತಿ ಆಗಿದೆ. ಹತ್ತು ಗ್ರಾಮ್ ಅಂದರೆ ಇವತ್ತಿನ ಡೇ ಪ್ರಕಾರ ಸುಮಾರು ಅಂದರೆ ಒಂದು ಎಂಬತ್ತು ಸಾವಿರವರೆಗೂ ಜಾಸ್ತಿ ಆಗುತ್ತೆ. ಕಸ್ಟಮರ್ ಆ ಥರ ಮೈಂಡ್ಸೆಟ್ಟಲ್ಲಿ ಇದ್ದರೆ ಮಾತ್ರ ನಾನು ಆರ್ಡ್ರ್ ಮಾಡಬೇಕಾಗುತ್ತೆ. ಯಾಕಂದರೆ ಇಂಥವೆಲ್ಲನೂ ರೆಡಿ ಮಾಡಿದ್ಮೇಲೆ ತೂಕಗಳು ನಾವು ನೋಡಿಕೊಂಡು ಪ್ರತಿಯೊಂದು ಮಾಡಲಿಕ್ಕಾಗಲ್ಲ, ಫಿನಿಶಿಂಗ್ ಮಾತ್ರ ನೋಡಬೇಕಾಗುತ್ತೆ. ಮತ್ತು ಇದು ನೀವು ಫಿನಿಶಿಂಗ್ ನೋಡ್ಬೋದು, ಎಲ್ಲನೂ ಹೈಡ್ರೋಲಿಕ್ ವರ್ಕಲ್ಲಿ ಮಾಡಿರೋದು. ಅಂದರೆ ನಕಾಸ್ ವರ್ಕ್ ಜೊತೆಗೆ ಮತ್ತು ಇದನ್ನು ಹೈಡ್ರೋಲಿಕ್ ವರ್ಕ್ ಅಂತಾರೆ. ಅದನ್ನು ತುಂಬ ರಿಸ್ಕ್ ಆಗಿರೋ ಕೆಲಸ ಅದು. ಅದು ಕೆಲಸ ಮಾಡೋದೇ ಒಂಥರ ಡಿಫ್ರೆಂಟಾಗಿರುತ್ತೆ ಅವು. ಕೆಲಸ ನೀಟಾಗಿ ಬರಬೇಕು ಅಂತ ಮಾಡೋದಷ್ಟೇ ಅದನ್ನು. ಅಷ್ಟು ಬಿಟ್ಟರೆ ತೂಕಗಳು ನೋಡಿಕೊಂಡು ಅವೆಲ್ಲ ಮಾಡೋವಂಥ ಡಿಸೈನ್ಗಳೆಲ್ಲ ಇವೆಲ್ಲನೂ. ಮತ್ತು ಮತ್ತು ನೀವು ನೋಡ್ಬೋದು, ಬೀಡ್ಸ್ ನೋಡಿರೋದು, ಸುತ್ತಿರೋದು ನೋಡ್ಬೋದು, ಇದೆಲ್ಲನೂ ತುಂಬ ಚೆನ್ನಾಗಿ ಬಂದಿರುತ್ತೆ. ಮತ್ತು ಈ ಬೀಡ್ಸ್ ಕಲರ್ ಕೂಡ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಇದು. ಅದು ಎಷ್ಟಾಗಿದೆ ಪ್ರೈಸು ಅಂತ ನಾನು ಇನ್ನೂ ತಿಳ್ಕೊಂಡಿಲ್ಲ. ಇದ್ರ ಬಗ್ಗೆ ಬೇಕಾದರೆ ಮತ್ತೆ ಕೊನೆಯಲ್ಲಿ ನೀವು ಯಾವ ಥರ ಕೇಳಿದಾಗ ನಾನು ಹೇಳ್ತೀನಿ. ಯಾಕಂದರೆ ಇದು ಆರ್ಡ್ರ್ ತೊಗೊಂಡು ಮಾಡಿರೋದು ಶ್ರೀನಾಥ ಅಂತೇಳಿ ಕೆ ಆರ್ ಪುರದಲ್ಲಿ ನಮ್ಮ ಹುಡುಗ ತೊಗೊಂಡು ಮಾಡಿರೋದು. ಮತ್ತು ಇದಕ್ಕೆ ಕೊನೆಯಲ್ಲಿ ನೀವು ನೋಡ್ಬೋದು ಈ ಥರ ಬೀಡ್ಸ್ ಬಂದಿವೆ, ಗುಂಡುಗಳು ಬಂದಿವೆ. ಇದು ನೆಸಿಟಿ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ತೆಗಿಬೋದು, ಇನ್ನೂ ಕಡಿಮೆ ಮಾಡ್ಬೋದು. ಒಟ್ಟಿನಲ್ಲಿ ಈ ಥರ ಮಾಡಿಸ್ಬೇಕಂದ್ರೆ ಒಂದು ನಲವತ್ತರಿಂದ ಐವತ್ತು ಗ್ರಾಮಲ್ಲಿ ಆಗುತ್ತೆ. ನಿಮ್ಗೇನಾದರೂ ಈ ಥರ ಬೇಕಿದ್ರೆ ಬಂದು ಜಿ ಸೆವೆನಲ್ಲಿ ಆರ್ಡ್ರ್ ಮಾಡಿ. ಆರ್ಡ್ರ್ ಮಾಡಿದ್ಮೇಲೆ ಮಿನಿಮಮ್ ಒಂದು ಹತ್ತರಿಂದ ಹದಿನೈದು ದಿನ ಬೇಕಾಗುತ್ತೆ ಟೈಮ್ ಇದಕ್ಕೆ. ಯಾಕಂದರೆ ಇದೆಲ್ಲನೂ ರೆಡಿ ಯಾವುದೂ ಇರಲ್ಲ, ಪ್ರತಿಯೊಂದು ಕೈಯಲ್ಲಿ ಮಾಡುವಂಥ ಕೆಲಸ ಇದು. ಇದು ಕಸ್ಟಮರ್ ಏನು ಡಿಸೈನ್ ಕೊಟ್ಟಿದ್ದಾರೋ ಅದು ಮಾಡಿದ್ದಾರೆ. ಇದು ವಿಷಯ. ಮತ್ತು ನೀವು ಕಂದಿ Kanti ಡಿಸೈನ್ ನೋಡ್ಬೋದು. Kanti ಬಂದು ಒಂಥರ ನೆಕ್ಲೆಸ್ಸು ಮತ್ತು Kanti ಎರಡು ಮಿಕ್ಸ್ ಮಾಡಿ ಮಾಡಿರೋವಂಥ ಡಿಸೈನ್ ಇದು. Kanti ಬಂದು ಮಾಮೂಲಿ ಈ ಥರ ಬರುತ್ತೆ. ಇದು ತುಂಬ ಗೇಜಲ್ಲಿ ಬಂದಿದೆ, ಯಾಕಂದರೆ ಇಪ್ಪತ್ತೈದು ಗ್ರಾಮ್ ತೂಕ ಇರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇದು ಡಿಸೈನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಇದು ನೋಡ್ಬೋದು ನೀವು, ಪಿಕಾಕ್ ಆಗಿರ್ಬೋದು, ಲಕ್ಷ್ಮಿ ಆಗಿರ್ಬೋದು, ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲನೂ ಪಿಕಾಕ್ ಇರೋದ್ರಿಂದ ತುಂಬ ಚೆನ್ನಾಗಿ ಲುಕ್ಕಾಗಿ ಕಾಣ್ತಿದೆ ಇದು. ಇದು ಕೆಳಗಡೆ ಒಂದು ಲಕ್ಷ್ಮಿ ಬಂದಿದೆ, ತುಂಬ ಚೆನ್ನಾಗಿದೆ ಡಿಸೈನ್ ಇದು. ಇದನ್ನು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ, ನಿಮ್ಗೆ ತುಂಬ ಚೆನ್ನಾಗಿ ಅನಿಸುತ್ತೆ ಅನಿಸುತ್ತೆ ನೀವು ಮಾಡಿಸ್ಕೋಬೋದು ಇದನ್ನು. ಮತ್ತು ಇದಕ್ಕೆ ಅಂತೇಳಿ ಇವರು ವಾಲೆ ಮಾಡಿಸಿರೋದು, ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಿಮ್ಗೇನಾದರೂ ಈ ಥರ ಬೇಕಿದ್ದರೆ ಆರ್ಡ್ರ್ ಮಾಡಿ ಆರ್ಡ್ರ್ ಮಾಡಿ ಒಂದು ಹತ್ತು ದಿನ ಟೈಮ್ ಕೊಡಿ, ತುಂಬ ಚೆನ್ನಾಗಿ ಬರುತ್ತೆ. ಇದು ನ್ಯೂ ಚೇಂಜ್ ಇದೆ ಪೇಜಸ್ ಪಂಡಿತ.
ಪಂಡಿತ.
ಹ್ಞೂ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಏನೇ ಬೇಕಿದ್ರೆ ಆರ್ಡ್ರ್ ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ನೆಕ್ಲೆಸ್ ಬಂದು ಕೋಲಾರದಿಂದ ಆರ್ಡ್ರ್ ಮಾಡಿರೋ ಕಸ್ಟಮರು ಕಸ್ಟಮರ್ ಸೆಲೆಕ್ಟ್ ಮಾಡಿರೋದು. ಪ್ರತಿಯೊಂದು ಕೂಡ ಕಸ್ಟಮರು ಕಾ ಕಸ್ಟಮೈಸ್ ಮಾಡಿಸ್ಕೊಂಡಿದ್ದಾರೆ. ಪ್ರತಿಯೊಂದು ಈ ಥರನೇ ಇರಬೇಕು, ಈ ಥರನೇ ಇರಬೇಕು ಅಂತೇಳಿ. ಅವ್ರು ಏನಂದರೆ ಪರ್ಲ್ ಹೇಳಿದರು, ಈ ಥರ ಪರ್ಲ್ ಬರಬೇಕು ನಮಗೆ, ಮತ್ತು ಪರ್ಲ್ ಮೇಲೆ ಈ ಥರ ಡಿಸೈನ್ ಕೂಡ ಬರಬೇಕು ಅಂತ ಅದನ್ನು ಕೂಡ ಹೇಳಿದರು. ಮತ್ತು ಪಿಕಾಕ್ ಡಿಸೈನ್ ಎಲ್ಲ ಅವರೇ ಸೆಲೆಕ್ಟ್ ಮಾಡಿರೋ ಡಿಸೈನ್ ಇದು. ನಾವು ಚೇಂಜಸ್ ಮಾಡಿರೋದ್ರಿಂದ ಇಲ್ಲೊಂದು ಮಾತ್ರ ಚೇಂಜಸ್ ಮಾಡಿ, ಯಾಕಂದರೆ ಕಂಟಿನ್ಯೂ ಆಗಿ ಇದೇ ಇದ್ದರೆ ನೋಡ್ಲಿಕ್ಕೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಇಲ್ಲೊಂದು ಪಿಕಾಕ್ ಮಾತ್ರ ಚೇಂಜ್ ಮಾಡೋಕ್ಕೆ ಹೇಳಿದ್ದೆ ನಾನು. ಅಷ್ಟು ಬಿಟ್ಟರೆ ಇನ್ನೇನು ಚೇಂಜಸ್ ಇಲ್ಲ. ಕಸ್ಟಮರ್ ಏನು ಹೇಳಿದಾರೋ ಅದನ್ನೇ ನಾವು ಮಾಡ್ಕೊಡ್ತಿದ್ವಿ. ಕಸ್ಟಮರ್ ಬಂದು ಇಪ್ಪತ್ತೈದು ಗ್ರಾಮ್ ತೂಕ ಹೇಳಿದರು, ಇಪ್ಪತ್ತೈದು ಗ್ರಾಮ್ಗಿಂತ ಒಂದು ಗ್ರಾಮ್ನಷ್ಟು ಜಾಸ್ತಿ ಆಗಿದೆ. ಕಸ್ಟಮರ್ ಹೇಳಿದ್ರು ಒಂದು ಎರಡು ಗ್ರಾಮ್ ಜಾಸ್ತಿ ಆದರೂ ಪರವಾಗಿಲ್ಲ, ನೀಟಾಗಿ ಬರಬೇಕು, ಪದೇ ಪದೇ ಹೇಳಿದ್ದಾರೆ ಫಿನಿಶಿಂಗ್ ಚೆನ್ನಾಗಿರಬೇಕು ಅಂಥೇಳಿ. ಹಾಗಾಗಿ ಫಿನಿಶಿಂಗ್ ತುಂಬ ಚೆನ್ನಾಗೇ ಬಂದಿದೆ. ಫಿನ್ ಜಿ ಸೆವೆನಲ್ಲಿ ಯಾವತ್ತೂ ಅಷ್ಟೇ ಫಿನಿಶಿಂಗ್ ಬಗ್ಗೆ ನೀವು ಯೋಚನೆ ಮಾಡಬೇಕಾಗಿಲ್ಲ. ಯಾವಾಗ ಫಿನಿಶಿಂಗ್ ಚೆನ್ನಾಗಿರಲ್ವೋ ಅದನ್ನು ನಾವು ನಾನೂ ಇಷ್ಟಪಡಲ್ಲ. ನಿಮ್ಗೇನಾದರೂ ಈ ಥರ ನೆಕ್ಲೆಸ್ ಏನಾದರೂ ಬೇಕಿದ್ರೆ ಬಂದು ಜಿ ಸೆವೆನಲ್ಲಿ ಆರ್ಡ್ರ್ ಮಾಡಿ.
ಹಾಂ ಮತ್ತು ತುಂಬ ಜನ ಏನು ಮಾಡ್ತಾರೆ ಅಂದರೆ ಲೈಟ್ ವೆಯ್ಟಲ್ಲಿ ಜ್ಯುವೆಲ್ರಿ ಮಾಡಿಕೊಡ್ತೀರಾ ಅಂತ ಕೇಳ್ತಿರ್ತಾರೆ. ನಾನು ಹೇಳೋಂದರೆ ಲೈಟ್ ವೆಯ್ಟಲ್ಲಿ ಜ್ಯುವೆಲ್ರಿ ಮಾಡ್ಬೋದು. ಅದು ಏನಂದರೆ ರೆಡಿಮೇಡಲ್ಲಿ ನಿಮಗೆ ಸುಮ್ಮನೆ ವೀಡಿಯೋದಲ್ಲಿ ತೋರಿಸ್ಲಿಕ್ಕೆ ಮಾಡಲಿಕ್ಕೆ ಅವೆಲ್ಲ ಚೆನ್ನಾಗೇ ಇರುತ್ತೆ. ಲೈಟ್ ವೆಯ್ಟಲ್ಲಿ ಮಾಡಿದ್ದೀವಿ, ತುಂಬ ಕಡಿಮೆ ತೂಕದಲ್ಲಿ ಮಾಡಿದ್ದೀವಿ ಅಂತ ಹೇಳಲಿಕ್ಕೆ ಚೆನ್ನಾಗಿರುತ್ತೆ ಅಷ್ಟೇ. ಆದರೆ ಒರಿಜಿನಲಾಗಿ ಅವೆಲ್ಲ ಯೂಸ್ ಮಾಡಲಿಕ್ಕೆ ಚೆನ್ನಾಗಿರಲ್ಲ. ಹಂಗಾಗಿ ನಾನು ಹೇಳೋಂದ್ರೆ ಯಾವತ್ತೂ ಅಷ್ಟೇ light weight jewellery light weight jewellery ಅಂತ ಅನ್ಕೋಬೇಡಿ. ಯಾವತ್ತೂ ಅಷ್ಟೇ ಸ್ವಲ್ಪ ತೂಕ ಜಾಸ್ತಿ ಇದ್ರೇ ಚೆನ್ನಾಗಿರೋದು. ಮತ್ತು ಇವಾಗ ಇದು ಕಸ್ಟಮರ್ ಹೇಳಿದ್ರಲ್ಲ, ಇದು ಐದು ಗ್ರಾಮ್ ಅಂತ ಹೇಳಿದ್ರು, ಆರೂವರೆ ಗ್ರಾಮ್ ಆಗಿದೆ. ನಾನು ಹೇಳೋಂದರೆ ಈ ಥರ ತೂಕಗಳು ನಾವು ಯಾವತ್ತೂ ನೋಡ್ಕೊಂಡು ಮಾಡಲಿಕ್ಕಾಗಲ್ಲ ಪ್ರತಿಯೊಂದನ್ನು. ಯಾವತ್ತೂ ಅಷ್ಟೇ ಫಿನಿಶಿಂಗ್ ಏನು ಬರಬೇಕು ಅದನ್ನು ಮಾತ್ರ ನೀವು ಯೋಚನೆ ಮಾಡಬೇಕು. ಇದು ಬಂದು ಲಯನ್ ಬಂದಿದೆ. ಇದು ಇದು ಡಿಸೈನ್ ನೀವು ನೋಡ್ಬೋದು. ಇದು ಏನಂದರೆ ಕಸ್ಟಮರ್ ಶಾಂಪಲ್ ಕೊಟ್ಟಿದ್ದಾರೆ ನಮಗೆ. ಇದು ಶಾಂಪಲ್ ಕೊಟ್ಟರು ಕೊಡದೇ ಇದ್ದರೂ ಕೂಡ ಇದು ಡಿಸೈನ್ ಕೆಲವೊಂದು ಬರ್ತವೆ. ಹ್ಞೂ ಅದಾದ್ರೆ ನಾನು ಮಾಡಿರೋದು. ಇದನ್ನು ಹಾಕ್ಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿ ಲುಕ್ಕಾಗಿ ಕಾಣುತ್ತೆ. ಇದು ಮತ್ತೆ ಇನ್ನೊಂದೇನೆಂದರೆ ಇನ್ನೂ ಒಂದು ಕಸ್ಟಮರ್ ಇನ್ನೂ ಒಂದು ಗ್ರಾಮ್ ಜಾಸ್ತಿ ಆದರೂ ಪರವಾಗಿಲ್ಲ ಅಂತೇಳಿ ಹೇಳಿದ್ರೆ ಈ ಕೊಂಡಿ ಒಂದು ಚೇಂಜ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇದು ತುಂಬ ಲೈಟ್ ವೆಯ್ಟಲ್ಲಿದೆ ಕೊಂಡಿ, ಇನ್ನು ಸ್ವಲ್ಪ ತೂಕ ಜಾಸ್ತಿ ಇರಬೇಕು, ಒಂದು ಒಂದು ಗ್ರಾಮ್ ಅಷ್ಟು ಜಾ ಇಟ್ಟರೆ ಚೆನ್ನಾಗಿ ಬರುತ್ತೆ. ನೋಡೋಣ, ಕಸ್ಟಮರ್ಗೆ ಹೇಳೋಣ ಮತ್ತೆ ಅದು. ಮತ್ತು ಇದು ಬಂದು ಚೈನ್ ಬಂದು ಕೆ ಆರ್ ಪುರದಲ್ಲಿ ಆರ್ಡ್ರ್ ಮಾಡಿದ್ದು. ಕಸ್ಟಮರ್ ಬಂದು ತೂಕ ಬಂದು ಅರವತ್ತು ಗ್ರಾಮ್ ಮಾಡಿದ್ರು ಹೇಳಿದರು. ಕಸ್ಟಮರ್ ಏನಂದರೆ ಅವ್ರು ಏನಂದರೆ ಡಿಸೈನು ಇದ್ರ ಬಗ್ಗೆ ಜಾಸ್ತಿ ಅಂತ ತಲೆ ಕೆಡಿಸ್ಕೊಂಡಿಲ್ಲ. ಅವ್ರು ಏನಂದರೆ ಅವ್ರು ಇಷ್ಟಪಟ್ಟಿದ್ದು ಏನಂದರೆ ಈ ಗುಂಡುಗಳು ಈ ಥರ ಬರಬೇಕು ಅಂತ ಹೇಳಿದ್ದಾರೆ. Chain first rope chain select ಮಾಡಿದರು. ರೋಪ್ ಚೈನ್ ಬೇಡ ಮೇಡಮ್, ಅದೇನು ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳಿದೆ. ಹಂಗಾಗಿ ಸುಂದ್ರಿ ಚೈನ್ ಸೆಲೆಕ್ಟ್ ಮಾಡಿದ್ದಾರೆ. ಇದು ಚೆನ್ನಾಗಿ ಬಂದಿದೆ ಚೈನ್ ಇದು. ಮತ್ತು ಈ ಥರ ಗುಂಡುಗಳು ಕಸ್ಟಮೈಸ್ ಮಾಡಿಸ್ಕೊಂಡಿರೋದು ಅವ್ರು ಈ ಥರನೇ ಇರಬೇಕು ಅಂತೇಳಿ ಅದನ್ನು ಮಾಡಿದ್ದೀವಿ. ಇದು ಲೆಂತ್ ಬಂದು ಮಾಮೂಲಿ ಇಪ್ಪತ್ತೈದರಿಂದ ಇಪ್ಪತ್ತಾರು ಇಂಚ್ ಇರುತ್ತೆ. ಇದಕ್ಕೆ ಹಾಲ್ಮಾರ್ಕ್ ಕೂಡ ಸರ್ಟಿಫಿಕೇಟ್ ಎಲ್ಲ ಆಗಿದೆ. ಪ್ರತಿಯೊಂದು ಜ್ಯುವೆಲ್ರಿಗೂ ಹಾಲ್ಮಾರ್ಕ್ ಹಾಕಿರ್ತೀವಿ. ಮತ್ತು ಇದು ಬಂದು ಲೋಟಸ್ ಚೈನ್. ಇದು ಇದು ಬಂದು ಕಸ್ಟಮರ್ಗೆ ನಾನು ಆರು ಗ್ರಾಮಲ್ಲಿ ತರ್ತೀನಿ ಅಂತ ಹೇಳಿದ್ದೆ. ಇದು ಆರು ಗ್ರಾಮ್ ಸಮಥಿಂಗ್ ಆಗಿದೆ, ತೊಂದರೆ ಏನಿಲ್ಲ. ಇದು ಚೆನ್ನಾಗಿರುತ್ತೆ ಚೈನು, ನೋಡಲಿಕ್ಕೆ ಚೆನ್ನಾಗಿರುತ್ತೆ, ದಪ್ಪ ಕಾಣುತ್ತೆ ಮತ್ತು ಲೈಟ್ ವೆಯ್ಟಲ್ಲಿರುತ್ತೆ ಇದು. ತುಂಬ ಗ್ರ್ಯಾಂಡ್ ಲುಕ್ ಕಾಣುತ್ತೆ ಇದು. ಅಕ್ಕ ಅದಕ್ಕೋಸ್ಕರ ನಾನು ಇದನ್ನು ತಗೊಳ್ಳಿ ಅಂತ ಹೇಳಿದೆ. ಯಾಕಂದ್ರೆ ತೂಕ ಆರು ಗ್ರಾಮೇ ಇರೋದ್ರಿಂದ ಇದು ಬೆಸ್ಟ್ ಅಂತೇಳಿ ಅನಿಸ್ತು, ಅದಕ್ಕೆ ಇದನ್ನೇ ಹೇಳಿದ್ದೀನಿ. ಕಸ್ಟಮರ್ ಸರಿ ಅಂತ ಒಪ್ಕೊಂಡಿದ್ದಾರೆ. ಇವಾಗ ಇದನ್ನು ಡೆಲಿವರಿ ಕೊಡಬೇಕು. ಮತ್ತು ಒಂದು Mangalya ಚೈನ್ಗೆ ಈ ಥರ ಮೊದಲು ಎಲ್ಲ ಅಷ್ಟದಳ ಗುಂಡು ಬರ್ತಿತ್ತು. ಅದಕ್ಕೇ ಇವಾಗ ಏನಾದರೂ ಈ ಥರ ಕಟಿಂಗ್ ಗುಂಡು ಹಾಕ್ಕೊಂಡ್ರೆ ತುಂಬ ಬಾಳಿಕೆ ಬರುತ್ತೆ. ಸೈಜ್ ಸ್ವಲ್ಪ ಸಣ್ಣದಾಗಿ ಕಾಣುತ್ತೆ, ಆದರೂ ಕೂಡ ಚೆನ್ನಾಗಿರುತ್ತೆ. ನಿಮಗೆ ಏನಾದರೂ ಈ ಥರ ಕಟಿಂಗ್ Mangalya ಚೈನ್ ಪಕ್ಕದಲ್ಲಿ, ಸರಿ Mangalya ತಾಳಿಗಳ ಪಕ್ಕದಲ್ಲಿ ಹಾಕ್ಕೊಳ್ಳಿಕ್ಕೆ ಮಾತ್ರ ನೀವು ನಿಮಗೆ ಏನಾದರೂ ಈ ಥರ ಗುಂಡುಗಳು ಬೇಕಿದ್ದರೆ ಹೇಳಿ. ಇದು ಕೂಡ ನೈಂಟಿ ಟೂ ಪಾಯಿಂಟ್ ಫೈವ್ ಅಲ್ಲ, ಸಾರಿ ನೈನ್ ಒನ್ ಸಿಕ್ಸಲ್ಲೇ ಬರೋದು.
ಇದು ಸೈಜ್ ಸ್ವಲ್ಪ ಸಣ್ಣದು ಬರುತ್ತೆ, ಆದರೂ ಕೂಡ ಗಟ್ಟಿ ತುಂಬ ಬರುತ್ತೆ, ತುಂಬ ದಿನ ಬಾಳಿಕೆ ಬರುತ್ತೆ. ಇದು ನೀವು ಹದಿನೈದು ವರ್ಷ Mangalya ಚೈನ್ ಹಾಕೊಂಡ್ರೆ ಹದಿನೈದು ವರ್ಷಕ್ಕೆ ಇದು ಇನ್ನೂ ಜಾಸ್ತಿ ದಿನನೇ ಬರುತ್ತೆ ಬಾಳಿಕೆ, ಅಷ್ಟು ಚೆನ್ನಾಗಿರ್ತವೆ ಇವು. ಈ ಥರ ಗುಂಡುಗಳು ಮಾಡಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಅಷ್ಟೆಲ್ಲ ಗುಂಡುಗಳು ಬೇಡ, ಅದು ಓಲ್ಡ್ ಪ್ಯಾಟ್ರನ್ ಆಯಿತು, ಇದು ಚೆನ್ನಾಗಿರ್ತವೆ. ಮತ್ತು ಇದು ಬಂದು ಕಸ್ಟಮರೇ ಸೆಲೆಕ್ಟ್ ಮಾಡಿರೋ ಡಿಸೈನ್ ಇದು. ಇದು ಏನಂದರೆ ಕಸ್ಟಮರ್ ನಮ್ಮ ಶಾಂಪಲ್ ತೋರಿಸಿದ್ರು, ನಾವು ಯಾವತ್ತೊಂದಿನ ಯೂಸ್ ಮಾಡೋದು, ನಮಗೆ ಸೇಮ್ ಆ್ಯಸ್ it is ಏನಿದೆಯೋ ಫೋಟೋದಲ್ಲಿ ಏನಿದೆ ಅದೇ ಥರ ಬರಬೇಕು, ಅಷ್ಟೇ ಸೈಜ್ ಬರಬೇಕು ಅಂತ ಹೇಳಿದರು. ಹಾಗಾಗಿ ಅದೇ ಥರನೇ ಮಾಡಿದ್ದೀವಿ. ಇದು ಬಂದು ರೋಸ್ ಬಾ ರೋಸ್ ಬಾಲ್ ಚೈನ್ ಅಂತೀವಿ ನಾವು ಇದನ್ನು. ಇದು ಕಸ್ಟಮರು ಹೇಳ್ದಲ್ಲ ಅರವತ್ತು ಗ್ರಾಮಲ್ಲಿ ಹೇಳಿದರು, ಅರವತ್ತೊಂದು ಗ್ರಾಮ್ ಅರವತ್ತು ಗ್ರಾಮ್ ಆಗಿದೆ. ಇದು ಎರಡೆಲ್ಲ ಮಾಡಿರೋದು. ಇದು ಇದು ಕೂಡ ನೈನ್ ಒನ್ ಸಿಕ್ಸ್ ಗೋಲ್ಡಲ್ಲೇ ಮಾಡಿರೋದು. ಎಲ್ಲ ಹಾಲ್ಮಾರ್ಕ್ ಎಲ್ಲ ಮೆನ್ಷನ್ ಆಗಿದೆ. ಇದು ಮೂರು ಕಡೆ ಕರಿಮಣಿ ಬಂದಿದೆ. ಕಸ್ಟಮರ್ ಇದೊಂದು ಹೇಳಿ, ಇದು ಬಂದು ಇಪ್ಪತ್ತು ಗ್ರಾಮಲ್ಲಿ ಮಾಡಿರೋದು. ಇದು ಕಸ್ಟಮರೇ ಸೆಲೆಕ್ಟ್ ಮಾಡಿರೋ ಡಿಸೈನು, ಪೆಂಡೆಂಟ್ ಆಗಿರ್ಬೋದು ಮತ್ತು ಕರಿಮಣಿ ಸ್ಥಳ ಆಗಿರ್ಬೋದು, ಎಲ್ಲನೂ ಕಸ್ಟಮರೇ ಸೆಲೆಕ್ಟ್ ಮಾಡಿರೋದು. ಕಸ್ಟಮರ್ ಏನು ಹೇಳಿದ್ರೆ ಅದನ್ನೇ ಮಾಡಿದ್ದೀವಿ. ಇದು ಬಂದು ಎರಡೇ, ಒಂದರಲ್ಲಿ ಪಂಚಾಮೃತ ಇಡ್ಬೋದು, ಇನ್ನೊಂದರಲ್ಲಿ ಏನಾದರೂ ಏನಾದರೂ ಮಾಡಿದರೆ ಸ್ವೀಟ್ ಏನಾದರೂ ಮಾಡಿ ಇದರಲ್ಲಿ ಇಡ್ಬೋದು. ಹ್ಞೂ ಅದಕ್ಕೋಸ್ಕರನೇ ಇದು ಮಾಡಿ.
నైవేద్యం
ಹ್ಞೂ
నైవేద్యం ప్రసాదం.
ನೈವೇದ್ಯ ಪ್ರಸಾದ ಅಂತ ಇದು ಬಂದು ಹಾಲ್ಮಾರ್ಕಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮತ್ತು ಕಳಶ ಬಂದು ಇದು ಬಂದು ಇದು ಬೆ ಅವ್ರ ಫ್ರೆಂಡ್ ಅವ್ರ ಮೇಡಮ್, ಅವ್ರ ಹೆಸರು ಅರ್ಚನಾನೋ ಅರ್ಪಿತಾನೋ ಏನೋ ಇದೆ. ಅವ್ರು ಬಂದು ದೀಪಗಳು ಹೇಳಿದರು. ದೀಪಗಳು ಬಂದು ಒಂದು ಕೆ ಜಿಯಲ್ಲಿ ಹೇಳಿದರು. ಅದು ಡಿಸೈನು ಅವ್ರು ಹೇಳಿರೋ ಡಿಸೈನ್ ಇನ್ನೂ ಸಿಗಲಿಲ್ಲ, ಅದನ್ನು ಆರ್ಡ್ರ್ ಕೊಟ್ಟು ಮಾಡಿಸೋಣ ಅಂತೇಳಿ ಹಂಗೆ ಬಂದಿದ್ದೀನಿ. ಮತ್ತು ಇದು ಬಂದು ಪ್ಲೈನ್ ಚಂಬಿ ಕಳಶ ಇದು. ಇದು ಕೂಡ ನೈಂಟಿ ಟೂ ಫೈವ್ ಹಾಲ್ಮಾರ್ಕಲ್ಲೇ ಮಾಡಿರೋದು. ನೋಡ್ಬೋದು ಪ್ಯೂರಿಟಿ ನೀವು, ನೈಂಟಿ ಟೂ ಪಾಯಿಂಟ್ ಫೈವ್ ಅಂತ ಇರುತ್ತೆ. ನಿಮ್ಗೆ ಒಂದು ಸಣ್ಣ ಲೆಕ್ಕಾಚಾರ ಹೇಳಬೇಕು ಈ ವಿಡಿಯೋದಲ್ಲಿ. ಯಾಕಂದರೆ ನೀವು ಎಷ್ಟು ಲಾಭ ಬರುತ್ತೆ ಅಂತ ನೀವು ಅನ್ಕೊಳ್ತೀರಾ, ಅದು ಹೆಂಗೆ ಬರುತ್ತೆ ಲಾಭ, ಹೆಂಗೆ ಎಷ್ಟು ಲಾಸ್ ಆಗುತ್ತೆ, ಏನೇನು ಇರುತ್ತೆ ಅಂತ ನಿಮ್ಗೆ ಒಂದು ಎಕ್ಸಾಂಪಲ್ ಸಣ್ಣದಾಗಿ ಒಂದು ಹೇಳ್ತೀನಿ. ನೀವು ಒಂದು ಮನೆ ಕಟ್ಟಬೇಕು ಅಂದ್ಕೊಂಡ್ರೆ ಎಷ್ಟು ಕಷ್ಟ ಬೀಳ್ತೀರಾ, ಎಷ್ಟು ಅದ್ರ ಹಿಂದ್ಗಡೆ ಎಷ್ಟು ಜನ ಕೆಲಸಗಾರರು ಮಾಡಿರ್ತಾರೆ, ಎಷ್ಟು ಜನ ಅದಕ್ಕೆ ನೀವು ಒಂದು ಮನೆ ಒಂದು ಒಂದು ಸೈಟ್ ತಗೊಂಡು ಗೃಹ ಪ್ರವೇಶ ಮಾಡೋಷ್ಟ್ರೊಳಗೆ ಎಷ್ಟು ಜನ ನಿಮಗೆ ಕೆಲಸಗಾರರು ಬಂದು ಹೋಗಿರ್ತಾರೆ, ಎಷ್ಟು ಜನರ ಹತ್ರ ನೀವು ಮಾತಾಡಿರ್ತೀರಾ. ಅದೇ ಥರ ಅದಕ್ಕೆ ಅದಕ್ಕಿನ್ನ ಇದು ಇನ್ನೂ ಜವಾಬ್ದಾರಿ ಕೆಲಸ. ಯಾಕಂದರೆ ನಿಮಗೆ ಯಾರಾದ್ರೂ ಒಬ್ಬರು ಮೋಸ ಮಾಡಿದ್ರೆ ನಿಮಗೆ ಮನೆ ಕಟ್ಟುವಾಗ, ಆದರೆ ಅಮ್ಮಮ್ಮ ಅಂದರೆ ಒಬ್ಬನ ಕೆಲಸಗಾರರು ಮೋಸ ಮಾಡ್ಬೋದು, ಆದರೆ ಚಿನ್ನದ್ರಲ್ಲಿ ಹಂಗಲ್ಲ. ಪ್ರತಿಯೊಬ್ಬರು ಕೂಡ ಜವಾಬ್ದಾರಿ ಇರೋರೇ ಕೆಲಸ ಮಾಡಬೇಕು. ಪ್ರತಿಯೊಬ್ಬರು ಕೂಡ ತುಂಬ ಆನೆಸ್ಟ್ ಆಗಿ ತುಂಬ ಟೈಮ್ ಸೆನ್ಸ್ ಇರೋರು, ಇಂಥವ್ರು ಇದು ಕೊಟ್ರೇನೆ ಅದು ಕೆಲಸ ಆಗೋದು. ಆ ಥರ ಇರೋರು ಮಾತ್ರನೇ ಚಿನ್ನದ್ರಲ್ಲಿ ಕೆಲಸ ಮಾಡ್ಲಿಕ್ಕಾಗೋದು, ಇಲ್ಲಾಂದ್ರೆ ಯಾರು ಕೂಡ ಕೆಲಸ ಮಾಡ್ಲಿಕ್ಕಾಗಲ್ಲ, ಅಷ್ಟು ರಿಸ್ಕ್ ಇರುತ್ತೆ.
ಮತ್ತು ನಾನು ಹೇಳೋದೇನೆಂದರೆ, ತುಂಬ ಜನ ತುಂಬ ಲಾಭಗಳು ಬಂದುಬಿಡುತ್ತೆ ಚಿನ್ನದ್ರಲ್ಲಿ ಕೆಲಸ ಮಾಡೋದ್ರಲ್ಲಿ, ವ್ಯಾಪಾರ ಮಾಡೋದ್ರಲ್ಲಿ ಅಂದ್ಕೊಳ್ತಾರೆ. ಅದು ಸುಳ್ಳು. ಅದು ನೀವು ಬೇರೆ ಯಾವುದೇ ಬಿಸ್ನೆಸ್ ನೋಡಿ, ನೀವು ಲೆಕ್ಕಾಚಾರ ಮಾಡ್ಕೊಳ್ಳಿ, ಏನೇ ಮಾಡ್ಕೊಳ್ಳಿ, ನಿಮ್ಗೆ ಎಲ್ಲ ಬಿಸ್ನೆಸ್ಸಲ್ಲಿ ಕೂಡ ಮಿನಿಮಮ್ ಅಂದರೆ ಟ್ವೆಂಟಿ ಪರ್ಸೆಂಟು ಲಾಭ ಇಲ್ಲದೆ ಯಾರೂ ಬಿಸ್ನೆಸ್ ಮಾಡಲ್ಲ. ಆದರೆ ಚಿನ್ನದ್ರಲ್ಲಿ ಹಂಗಲ್ಲ. ನೀವು ಕರೆಕ್ಟಾಗಿರೋ ಕೆಲಸಗಾರ ಕೊಟ್ಟು ಮಾಡಿಸಿದಿರ, ಏನಾದರೂ ಒಂದು ಜ್ಯುವೆಲ್ರಿ ಮಾಡಿಸಿದಿರ ಅಂದರೆ ನಿಮಗೆ ಒಂದು ಹತ್ತು ಪರ್ಸೆಂಟ್ಗಿಂತ ಜಾಸ್ತಿ ಏನೂ ಹೋಗಲ್ಲ. ನೀವು ಒಂದು ಲಕ್ಷ ಬಿಸ್ನೆಸ್ ಕೊಟ್ಟಿದ್ದೀರಾ ಅಂದರೆ ಒಂದು ಹತ್ತು ಸಾವಿರಗಿಂತ ನಿಮಗೇನು ಜಾಸ್ತಿ ಏನು ಹೋಗಲ್ಲ. ಇದನ್ನು ನೀವು ತಿಳ್ಕೊಳ್ಳಿ.